ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆ ಮುಂದೆ ಮರ ಗಿಡಗಳನ್ನ ಬೆಳೆಸ್ತೀವಿ. ಆದ್ರೆ ಈ ಗಿಡಗಳಿಂದಲೂ ಕೂಡ ನಮಗೆ ಒಳಿತಾಗತ್ತೆ. ಹಾಗಾಗಿ ಯಾವ ಗಿಡ ಯಾವ ಮರವನ್ನ ಬೆಳೆಸಿದ್ರೆ ನಮಗೆ ಯಾವ ರೀತಿಯ ಫಲವನ್ನ ಸಿಗತ್ತೆ, ವಾಸ್ತು ಪ್ರಕಾರ ಇದು ನಮಗೆ ಎಷ್ಟು ಉಪಯೋಗವಾಗಿದೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ನೀಡ್ತಾರೆ. ಇಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ, crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಓಕೆ, ನಾನು ಶುರುವಲ್ಲಿ ಹೇಳಿದೆ ಮರಗಳು ಕೂಡ ನಮಗೆ ಸಹಾಯ ಆಗುತ್ತೆ ಅಂತ. ಖಂಡಿತ ಇದು ಯಾರಿಗೂ ಅಷ್ಟಾಗಿ ಗೊತ್ತಿರಲ್ಲ. ಸಾಮಾನ್ಯವಾಗಿ ಈ ದೇವ್ರಿಗೆ ಪೂಜೆ ಮಾಡುವಂತಹ ಮರಗಳು ದೇವಸ್ಥಾನದ ಹತ್ರ ಇರುತ್ತೆ, ಓಕೆ, ಅದರಿಂದ ಒಳ್ಳೇದಾಗುತ್ತೆ ಅಂತ ನಾವೆಲ್ಲ ಅನ್ಕೊಳ್ತಾರೆ.
ಹೌದು
ಬಟ್ ನಾರ್ಮಲ್ ಆಗಿ ಬೆಳೆಸೋ ಮರದಿಂದನೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ಯಾವ ಮರ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗೋದಾದ್ರೆ.
ನೋಡಿ, ವಾಸ್ತು ಪ್ರಕಾರ ಪ್ರತಿಯೊಬ್ಬರು ಮನೇಲೂ ಫಸ್ಟ್ ಏನಪ್ಪ ಅಂತಂದರೆ ತುಳಸಿ ಗಿಡ.
ಹ್ಮ್
ಎಲ್ಲರ ಮನೆ ಮುಂದೆನೂ ಒಂದು ತುಳಸಿ ಗಿಡ ಇದ್ದೇ ಇರುತ್ತೆ.
ಹ್ಮ್
ಮನೆ ಮುಂದೆ ಆಗಿರ್ಬೋದು, ಮನೆ ಅಂಗಳದಲ್ಲಾಗಿರ್ಬೋದು, ಕೆಲವರೆಲ್ಲ ಮನೆ ಒಳಗಡೆ ಕೂಡ ಬೆಳೆಸಿರ್ತಾರೆ.
ಹೌದು.
ಕೆಲವರು <clears throat> ಇನ್ನು ಕೆಲವು ಕಡೆ ತುಂಬ ಒಂಥರ ಲಾನ್ ಮಾಡ್ಕೊಂಡಿರ್ತಾರೆ, ಪಾರ್ಕ್ ಥರ ಮಾಡ್ಕೊಂಡಿರ್ತಾರೆ. ಅಲ್ಲೆಲ್ಲ ಈ ತೋಟ ಅನ್ನೋ ಥರನೇ <clears throat> ತುಂಬ ತುಳಸಿ ಗಿಡಗಳನ್ನ ಹಾಕ್ಕೊಂಡಿರ್ತಾರೆ. ತುಳಸಿ ಅಂತ ಅಂದರೆ ಮಹಾಲಕ್ಷ್ಮಿಗೆ, ಅಂದರೆ ವಿಷ್ಣುವಿಗೆ ಮಹಾಲಕ್ಷ್ಮಿ ತುಂಬ ಹೇಗೆ ಇದೋ ಹಾಗೆ ಆ ಮಹಾಲಕ್ಷ್ಮಿಯನ್ನು ತುಳಸಿಯಲ್ಲಿ ನೋಡ್ತೀವಿ. ಹಾಗಾಗಿ ನಾವು ಕೆಲವೊಂದು ಕೃಷ್ಣನ ದೇವಸ್ಥಾನದಲ್ಲಿ ನಾವು ನೋಡಿದ್ದೀವಿ, ಎಲ್ಲಿ ಕೃಷ್ಣನ ಟೆಂಪಲ್ ಇರುತ್ತೋ ಅಲ್ಲಿ ಆ ತುಳಸಿ ಗಿಡವನ್ನು ಒಳಗಡೆ ಇಟ್ಟೇ ಇಟ್ಟಿರ್ತಾರೆ. ಇವಾಗ ನಮ್ಮ ಇಸ್ಕಾನಲ್ಲೇ ನೋಡ್ಬೋದು, ದೇವರು ಒಳಗಡೆ ಗರ್ಭಗುಡಿ ಒಳಗಡೆ ಆ ಕೃಷ್ಣನ ಒಂದು ವಿಗ್ರಹದ ಮುಂದೆ ತುಳಸಿ ಗಿಡ.
ಹ್ಮ್
ಅದೇ ರೀತಿ ನಾವು ಇದರಲ್ಲೂ ನೋಡ್ತೀವಿ, ಉಡುಪಿ ಕೃಷ್ಣ ಮಠದಲ್ಲೂ ನೋಡ್ತೀವಿ, ಅಲ್ಲೂ ಕೂಡ ತುಳಸಿ ಗಿಡವನ್ನು ಒಳಗಡೆ ಇಟ್ಟಿರ್ತಾರೆ.
ಉಡುಪಿ, ಹಾ.
ಯಾಕಪ್ಪ ಅಂತಂದರೆ ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತ ನಾವು ತುಳಸಿಯನ್ನು ಹೇಳ್ತೀವಿ. ಮತ್ತು ಬೆಳಗ್ಗೆ ಎದ್ದು ಬಂದು ತುಳಸಿಯನ್ನು ನೋಡಿದಾಗ, ಎದ್ದಿದ ತಕ್ಷಣ ತುಳಸಿಯನ್ನು ನೋಡಿದಾಗ ಆವತ್ತಿನ ದಿನ ಎಲ್ಲ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿಯನ್ನು ಡೈರೆಕ್ಟಾಗಿ ಇವಾಗ ದೇವ್ರನ್ನ ನಾವು ಕೆಲವೊಂದು ಫೋಟೋಗಳಲ್ಲಿ ಇದರಲ್ಲಿ ನೋಡ್ತೀವಿ, ಕೆಲವೊಂದು ವಸ್ತುಗಳನ್ನು ನೋಡಿದಾಗ ಅದರ ಅಂಶವನ್ನು ನೋಡಿದಾಗ ಆ ದೇವ್ರನ್ನೇ ನೋಡೋ ಅಷ್ಟು ಒಂದು ಭಾಗ್ಯ ನಮ್ಮಲ್ಲಿರುತ್ತೆ.
ಹ್ಮ್
ಸೊ ಆ ಮಹಾಲಕ್ಷ್ಮಿ ಅದರಲ್ಲಿ ನೆಲೆಸಿರೋದ್ರಿಂದ ತುಳಸಿ ಗಿಡಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅದೇ ತುಳಸಿ ಗಿಡವನ್ನು ನೋಡಿ ಮನೆ ಮುಂದೆ ಇಟ್ಕೊಳ್ಳೋದು, ಮನೆ ಒಳಗಡೆ ಇಟ್ಕೊಳ್ಳೋದು, ಮನೆ ಒಳಗಡೆ ಅದು ಗರ್ಭಗುಡಿಯಲ್ಲಿ ನಮ್ಮ ಒಂದು ದೇವ್ರ ಮನೆಯಲ್ಲಿ ಇವಾಗ ತುಳಸಿ ಪೂಜೆ ಎಲ್ಲ ಬಂದಾಗ ಒಳಗಡೆ ತೊಗೊಂಡೋಗಿಟ್ಟು ಹೇಗೆ ಪೂಜೆ ಮಾಡ್ತೀವೋ ಹಾಗೆ ಮನೆ ಒಳಗಡೆ ಇಟ್ಕೊಳ್ಳೋದು.
ಹ್ಮ್
ಮತ್ತು ತುಳಸಿ ಗಿಡವನ್ನು ನಮ್ಮ ಮನೆಯ ಕುಬೇರ ಮೂಲೆಯಲ್ಲಿ ಬೆಳೆಸಿದ್ರೆ, ಇವಾಗ ಒಂದು ಇದು ಮಾಡ್ತಾರೆ, ಲಾನ್ ಮಾಡ್ತಾರೆ, ಮನೆ ಎಲ್ಲೋ ಮಾಡ್ತಾರೆ, ಅಥವಾ ದೇವ್ರ ಮನೆ ಇರುತ್ತೆ, ದೇವ್ರ ಮನೆ ಮುಂದ್ಗಡೆ ಸ್ವಲ್ಪ ಜಾಗದಲ್ಲಿ ತುಳಸಿ ಗಿಡವನ್ನು ಹಾಕ್ಕೊಳ್ತಾರೆ. ಹಾಗೆಲ್ಲ ಹಾಕ್ಕೊಂಡಾಗ ಕುಬೇರ ಮೂಲೆಯಲ್ಲಿ ತುಳಸಿ ಗಿಡವನ್ನು ಬೆಳೆಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಆ ಮನೆಗೆ ಯಾವಾಗ್ಲೂ ಒಂದು ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾನೆ ಇರ್ತಾಳೆ. ಆದರೂ ತುಂಬ ಜನ ಮನೆ ಮುಂದ್ಗಡೆ <clears throat> ಡೈರೆಕ್ಟು ಮನೆ ಮುಂದ್ಗಡೆ, ದೇವ್ರ ಮನೆ ಮುಂದ್ಗಡೆ ಹೋಗಿದ ತಕ್ಷಣ ಮನೆ ಮುಂದ್ಗಡೆ ತುಳಸಿ ಗಿಡ ಇರೋದು ತುಂಬ ಎಲ್ಲರ ಮನೆಗಳು ಅದು ವಾಡಿಕೆ. ಏನಕ್ಕಪ್ಪ ಅಂತಂದರೆ ಬಾಗ್ಲಲ್ಲಿ ಇದ್ದಾಗ ಲಕ್ಷ್ಮಿ ಒಳಗಡೆ ಬರಲಿ, ಮಹಾಲಕ್ಷ್ಮಿ ಒಳಗಡೆ ಬರಲಿ ಅಂತ. ಮತ್ತು ತುಳಸಿ ಗಿಡವನ್ನು ಎಲ್ಲರೂ ಬೆಳೆಸ್ಬೋದು, ಎಲ್ಲರ ಮನೆಯಲ್ಲೂ ಅದನ್ನು ಬೆಳೆಸ್ಬೋದು. ನೆಕ್ಸ್ಟು ಏನಪ್ಪ ಅಂತಂದರೆ ಈ ಪಾರಿಜಾತ ಹೂವು ಅಂತ ಬರುತ್ತೆ.
ಓಕೆ, ಹಾ.
ಪಾರಿಜಾತ ಹೂವು ಅಂತಂದರೆ ಅದು ಕೂಡ ತುಂಬ ಕೃಷ್ಣನಿಗೆ ಪ್ರಿಯವಾದ ಒಂದು ಪಾರಿಜಾತ ಹೂವಿನ ಮರ ಇರುತ್ತೆ. ಸೊ ಆ ಪಾರಿಜಾತದ ಹೂವಿನ ಮರ ಏನಪ್ಪ ಅಂದರೆ ನೋಡಿ, ಪಾರಿಜಾತ ಹೂವಿನ ಮರ ಮನೆ ಮುಂದ್ಗಡೆ ಹಾಕ್ಕೊಳ್ಳೋದು ಇವಾಗೆಲ್ಲ ಕಮ್ಮಿ ಆಗಿದೆ. ಬಟ್ ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ, ಅದರಲ್ಲೂ ತುಂಬ ಈ ಬ್ರಾಹ್ಮಣರ ಮನೆಯಲ್ಲಿ ಅದು ಬೆಳೆಸೋ ಒಂದು ವಾಡಿಕೆ ಇದೆ.
ಹ್ಮ್.
ಮತ್ತು ಅವ್ರ ಮನೇಲಿ ಆ ಗಿಡ ಇದ್ದೇ ಇರ್ತಾಯಿತ್ತು. ಬಟ್ ಇವಾಗ ಈಗೂ ಕೂಡ ಎಲ್ಲರೂ ಇವಾಗ ಈ ವಾಸ್ತು ಅನ್ನೋದು ಬಂದ ಮೇಲೆ ಆ ಮರವನ್ನು ತಂದು ಎಲ್ಲರೂ ಶೋ ಆಗಿ ಬೆಳೆಸ್ತಾರೆ. ಅದರ ಒಂದು ಹೂವು ಏನಪ್ಪ ಅಂತಂದರೆ ಅದು ಅರಳೋದೇ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ.
ಹಾಗೆ.
ಸೊ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಹೂವು ಬಿಟ್ಟು ಆ ಹೂವು ಏನು ಅರಳುತ್ತೆ ಅದು ಯಾವಾಗಲೂ ನಮಗೆ ಅದು ಬೆಳಿಗ್ಗೆ ಸೂರ್ಯ ಉದಯಿಸೋಕೆ ಮುಂಚೆ ಮಾತ್ರನೇ ಅದು ಚೆನ್ನಾಗಿರುತ್ತೆ. ಸೂರ್ಯ ಹುಟ್ಟಿದ ತಕ್ಷಣ ಅದು ಬಾಡೋಗುತ್ತೆ. ಸೊ ಅದನ್ನು ನಾವು ಕಿತ್ಕೊಳ್ಳೋಕ್ಕಾಗಲ್ಲ, ಅದು ಉದುರುತ್ತೆ. ಹಾಗೆ ಅದನ್ನು ಒಂದೊಂದೇ ಕೀಳೋಕ್ಕಾಗಲ್ಲ, ಅದು ಉದುರುತ್ತೆ.
ಹ್ಮ್.
ಸೊ ಆ ಒಂದು ಮರದಲ್ಲಿ, ಆ ಒಂದು ಹೂವಿನಲ್ಲಿ, ಆ ಒಂದು ಮರದಲ್ಲಿ ಕುಬೇರನ ಅಂಶ ಜಾಸ್ತಿ ಇರುತ್ತೆ. ಕುಬೇರನ ಅಂಶ ಅಂತಂದರೆ ಇವಾಗ ಕುಬೇರ ಅಂತಂದರೆ ಗೊತ್ತು, ಅದನ್ನು ನಾವು ಈ ಉತ್ತರ ದಿಕ್ಕಿನಲ್ಲಿ ಹಾಕೋಬೇಕು. ಮನೆಯ ಉತ್ತರ ದಿಕ್ಕಿನ ಯಾವುದೇ ಭಾಗದಲ್ಲಿ ಆ ಗಿಡವನ್ನು ಹಾಕ್ಕೊಳ್ಬೇಕು. ಮತ್ತು ಇವಾಗ ನೋಡಿ, ಒಂದು ಕಾಂಪೌಂಡ್ ಇರುತ್ತೆ ಮನೆಗೆ, ಆ ಉತ್ತರ ದಿಕ್ಕಲ್ಲಿ ಆ ಮರವನ್ನು ಹಾಕ್ತಾರೆ.
ಹ್ಮ್.
ಆದರೆ ಕೆಲವೊಂದು ಸತಿ ತುಂಬ ಅದು ಮರ ದೊಡ್ಡದಾಗಿ ಬೆಳೆದು ನಮ್ಮ ಮನೇಲಿ ಬಿಡೋ ಹೂವು ಪಕ್ಕದ ಮನೆಗೂ ಬೀಳ್ತಾ ಇರುತ್ತೆ.
ಹರಡು. ಹೌದು.
ಆವಾಗ ಏನಾಗುತ್ತೆ, ನಮ್ಮ ಮನೆಗೂ ಪಾಸಿಟಿವು, ಅವ್ರ ಮನೆಗೂ ಪಾಸಿಟಿವ್. ಅವರು ಯಾಕಪ್ಪ ಇಷ್ಟು ಚೆನ್ನಾಗಿದ್ದಾರೆ ಅಂತ ಅಂದರೆ ನೋಡಿ, ಆ ಮರ ಯಾರ್ಯಾರ ಮನೆ ಮುಂದೆ ಇರುತ್ತೋ, ಪಾರಿಜಾತ ಮರ ಯಾರ್ಯಾರ ಮನೆ ಮುಂದೆ ಇರುತ್ತೋ ಅವ್ರ ಮನೇಲಿ ಯಾರಾದರೂ ಒಬ್ಬರು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದೇ ಇರ್ತಾರೆ.
ಹ್ಮ್.
ಸರ್ಕಾರಿ ಕೆಲಸ ಆಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ಅಥವಾ ಸರ್ಕಾರಿ ಹಣ ಬರ್ತಾ ಇರೋದಾಗಿರ್ಬೋದು, ಇಲ್ಲ IAS ಆಫೀಸರ್ಸ್ಗಳು, ಈ ಥರ ಒಂದು ಸೆಕ್ಟರ್ ಇರೋರೆಲ್ಲನೂ ಆ ಪಾರಿಜಾತ ಮರ ಯಾರ್ಯಾರ ಮನೆ ಮುಂದಿರುತ್ತೋ ಅವ್ರ ಮನೇಲಿಲ್ಲ. ಮತ್ತು ಅವ್ರ ಮನೇಲಿ ಯಾವಾಗಲೂ ಒಂಥರ ಲಕ್ಷ್ಮೀ ಕಳೆ ಮತ್ತು ದುಡ್ಡು ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಒಂದು ಮರ ನಮ್ಮ ಮನೇಲಿ ಬೆಳೆಸಿ ನಮ್ಮ ಪಕ್ಕದ ಮನೆ ಕೂಡ ಅದು ಹೂವು ಉದುರಿದಾಗ ಅವ್ರ ಮನೇಲೂ ಕೂಡ ಒಂದು ವೈಬ್ರೇಷನ್, ಒಂದು ಪಾಸಿಟಿವ್ ಇದ್ದೇ ಇರುತ್ತೆ.
ಹ್ಮ್. ಓಕೆ.
ಇವಾಗ ಒಂದೇ ಕಲ್ಲಲ್ಲಿ ಎರಡು ಅಂತ ಹೇಳ್ತಾರಲ್ಲ ಹಾಗೆ, ಎರಡು ಹಕ್ಕಿ ಅನ್ನೋ ಥರ.
ಹೌದು, ಎರಡು ಹಾಕಿ ಹೇಳ್ತಾರೆ.
ಅದೇ ರೀತಿ ತೆಂಗಿನ ಮರ ಅನ್ನೋದು ಅದು ಎಲ್ಲರ ಮನೆ ಮುಂದೆ ಇರುತ್ತೆ, ಕೆಲವ್ರ ಮನೆ ಮುಂದೆ ಸಾಮಾನ್ಯವಾಗಿರುತ್ತೆ.
ಸಾಮಾನ್ಯವಾಗಿರುತ್ತೆ. ಹೌದು.
ಯಾಕಂದರೆ ಕಲ್ಪವೃಕ್ಷ ಅಂತ ಅದನ್ನು ಹೇಳ್ತೀವಿ. ಶಿವನಿಗೆ ಸಂಬಂಧಪಟ್ಟಂಗೆ ತೆಂಗಿನ ಮರಕ್ಕೂ ಕೂಡ ಒಂದು ಸತಿ ಮುಟ್ಟಿ ನಮಸ್ಕಾರ ಮಾಡೋದು ತುಂಬ ವಾಡಿಕೆಯಲ್ಲಿದೆ, ನೋಡಿದ್ದೀನಿ. ಸೊ ಹಾಗಾಗಿ ತೆಂಗಿನ ಮರ ಅಂತ ಬಂದಾಗ ನೋಡಿ, ತೆಂಗಿನ ಮರ ಬಂದು ನಮ್ಮ ಮನೆಯ ವಾಯುಮೂಲೆಯಲ್ಲಿ ತೆಂಗಿನ ಮರ ಇದ್ದರೆ ತುಂಬ ಒಳ್ಳೆಯದು.
ಹ್ಮ್
ನಮ್ಮ ಮನೆಯ ವಾಯುಮೂಲೆಯಲ್ಲಿ ಇರಬೇಕು. ಅಥವಾ ತೆಂಗಿನ ಮರ ಹೇಗೆ ಅಂತಂದರೆ, ಯಾವತ್ತೂ ಎಲ್ಲರೂ ಏನು ಮಾಡ್ತಾರೆ, ಮನೆ ಪಕ್ಕಕ್ಕೆ ಕೊನೆಗೆ ಹಾಕಿರ್ತಾರೆ.
ಹ್ಮ್
ಅದೇನಾಗುತ್ತೆ, ವಾಲುತ್ತೆ ಸ್ವಲ್ಪ.
ಹೌದು.
ಅದು ಯಾವ ಕಡೆ ವಾಲಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ, ಯಾವ ಕಡೆ ವಾಲ್ಕೊಂಡಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಓ ಹಾಂ.
ಸೊ ಆ ಮರ ಹಿಂಗಿದ್ದು ಸ್ವಲ್ಪ ನಮ್ಮನೆ ಪಕ್ಕದ ಮನೆ ಕಡೆ ವಾಲಿದ್ರೆ ಅವ್ರ ಮನೆಗೆ ಪಾಸಿಟಿವ್.
ಹ್ಮ್
ನಾವು ನಾವು ಮರ ಹಾಕಿರ್ತೀವಿ, ಅದಕ್ಕೆ ತೆಂಗಿನ ಮರನ ಏನು ಮಾಡ್ತಾರೆ ಕೆಲವರು, ಈ ಒಂದು ಸತಿ ಕಾಂಪೌಂಡ್ ಒಳಗಡೆ ಸ್ವಲ್ಪ ಮಧ್ಯಕ್ಕೆ ಇಲ್ಲ ಹಾಕಾಕ್ತಾರೆ.
ಓಕೆ. ಹಾಂ. ಹ್ಮ್
ಕೊನೆಗೆ ಹಾಕಿದಾಗ ಅದು ಬೆಳೀತಾ ಬೆಳೀತಾ ಯಾವ ಕಡೆ ವಾಲುತ್ತೆ ಅಂತ ಗೊತ್ತಿಲ್ಲ.
ಗೊತ್ತಾಗಲ್ಲ. ಹೌದು.
ಒಂದು ಸತಿ ನಮ್ಮನೆ ಕಡೆನೇ ವಾಲ್ಬೋದು, ಇಲ್ಲ ನಮ್ಮ ಪಕ್ಕದ ಮನೆಗೆ ವಾಲ್ಬೋದು.
ಹ್ಮ್
ಆ ಮರ ಹಾಕಿದಾಗ ಇವಾಗ ಪಕ್ಕದ ಮನೆಯವ್ರು ಹಾಕಿರ್ತಾರೆ, ಆ ಮರ ನಮ್ಮ ಮನೆ ಕಡೆ ವಾಲಿದರೆ ನಮಗೆ ಪಾಸಿಟಿವ್. ಪಾಸಿಟಿವ್ ಅಂತಂದರೆ ನಮ್ಮ ಮನೇಲಿ ಯಾವಾಗಲೂ ಮನೇಲಿ ಶುಭ ಕಾರ್ಯ ಆಗೋದು, ಮನೇಲಿ ದೇವ್ರ ಪೂಜೆಗಳು ಜಾಸ್ತಿ ಆಗೋದು, ಮತ್ತು ಮನೇಲಿ ಯಾವಾಗಲೂ ಏನಾದರೂ ಒಂದು ಫಂಕ್ಷನ್ ಮಾಡ್ತಾನೆ ಇರೋದು, ಈ ಥರ ಆಗ್ತಾ ಇರುತ್ತೆ.
ಹ್ಮ್
ಆದರೆ ಆ ಹಾಕಿರೋರ ಮನೇಲಿ ದುಡ್ಡು ಕಾಸಿಗೆ ತೊಂದರೆ ಆಗೋದು, ಮತ್ತು ಏನಾದರೂ ಜಗಳ ಆಗೋದು, ಮನೇಲಿ ಮದುವೆ ಆಗ್ದಿರ ಇರೋದು, ಏನೇ ಮಾಡಿದ್ರೂ ತುಂಬ ಕಷ್ಟಪಟ್ಟು ಮಾಡೋದು, ಲೋನ್ ಆಗೋದು, ಸಾಲ ಇರೋದು, ಇದೆಲ್ಲ ಆಗ್ಬಿಡುತ್ತೆ.
ಓಹ್. ಅಲ್ಲಿ ಹಾಕಿರೋದಕ್ಕೆ ಅವ್ರಿಗೆ ಫಲ ಕೂಡ ಸಿಗಲ್ಲ ಅಂತ ಆಗತ್ತಾ?
ತೆಂಗಿನ ಮರ ಫಲ ಕೂಡ ಸಿಕ್ಕಲ್ಲ ಅಂತಂದರೆ ಕಾಯಿ ಕಿತ್ಕೊಳ್ಬೋದು ಅಷ್ಟೇ ಅವರು.
ಓಕೆ.
ಆದರೆ ತೆಂಗಿನಕಾಯಿ ಸಿಕ್ಬೋದು, ಬಟ್ ಅದರ ಪಾಸಿಟಿವ್ ಬಂದು ಎಲ್ಲಿ ಹಿಂಗೆ ಬಗ್ಗಿರುತ್ತೋ ಅವ್ರಿಗೆ ಪಾಸಿಟಿವ್, ಅದರ ಗರಿ ಇದು ಎಲ್ಲ ಯಾವ ಕಡೆ ವಾಲಿರುತ್ತೋ ಅವ್ರಿಗೆ ಪಾಸಿಟಿವ್.
ಹಾಂ.
ಮತ್ತು ಮುಖ್ಯವಾಗಿ ಹಲಸಿನ ಮರ.
ಹ್ಮ್
ಹಲಸಿನ ಮರ ತುಂಬ ಮನೆಗಳಲ್ಲಿ ಹಾಕಿರ್ತಾರೆ. ಇವಾಗ ಹಳೆಯ ಮರ ಆದರೆ ಕಾಯೆಲ್ಲ ಬಿಡ್ತಾ ಇರುತ್ತೆ, ಆ ಮರನ ಹಾಕಿರ್ತಾರೆ. ಮತ್ತು ಆ ಮರನ ಒಂದೊಂದು ಸತಿ ಒಬ್ಬೊಬ್ಬರು ಕಾಂಪೌಂಡ್ ಒಳಗಡೆ ಇರುತ್ತೆ, ಯಾಕಂದರೆ ಅದು ದೊಡ್ಡ ಮರ. ಒಂದೊಂದು ಸತಿ ಈ ಹಳೆಯ ಮನೆಗಳು, ಹಳೆಯ ಜಾಗಗಳು ತೊಗೊಂಡಾಗ ಮನೆ ಒಳಗಡೆ ಇರುತ್ತೆ, ಮನೆ ಹೊರಗಡೆ ಇರುತ್ತೆ. ನೋಡಿ, ಇದು ಹಳ್ಳಿಗಳಲ್ಲಾಗಿರ್ಬೋದು, ಊರುಗಳಲ್ಲಾಗಿರ್ಬೋದು, ಇವಾಗ ಸಿಟಿಯಲ್ಲೂ ಕೂಡ ಇರುತ್ತೆ, ಮನೆಗಳಲ್ಲಿ ಇರುತ್ತೆ ಹಲಸಿನ ಮರ. ಹಲಸಿನ ಮರ ಹಾಕಿದಾಗ ಈ ಹಲಸಿನ ಮರದಲ್ಲಿ, ಹಲಸಿನ ಮರ ಯಾರ್ಯಾರ ಮನೇಲಿ ಇರುತ್ತೆ ಚೆಕ್ ಮಾಡಿಬೇಕಂದ್ರೆ ಅವ್ರ ಮನೇಲಿ ತುಂಬ ಏಜ್ ಆದರೂ ಮದುವೆ ಆಗಿರಲ್ಲ, ಮದುವೆನೇ ಕೂಡ್ಸಲ್ಲ, ಮದುವೆನೇ ಆಗಲ್ಲ. ತುಂಬ ಕಷ್ಟಪಟ್ಟು ಹುಡುಕಿ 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 ಮದುವೆ ಮಾಡಬೇಕಾಗುತ್ತೆ. ಅಷ್ಟರಲ್ಲಿ ಏಜ್ ಬಾರಾಗಿರುತ್ತೆ. ಕೆಲವೊಂದು ಸತಿ ತುಂಬ ಏನಾದರೂ ಮದುವೆ ಆಗಿದ್ದರೂ ಬೇಗ ನಿಲ್ಲಲ್ಲ, ಬೇಗ ಅವ್ರ ಮನೇಲಿ ಇವಾಗ ಆ ಮನೆ ಹುಡುಗಿ ಇದ್ದರೆ ಬೇಗ ಗಂಡ ಡೆತ್ ಆಗೋದಾಗಿರ್ಬೋದು, ಅಥವಾ ಹುಡುಗ ಇದ್ದರೆ ಬೇಗ ಹೆಂಡ್ತಿನ ಕಳ್ಕೊಳ್ಳೋದಾಗಿರ್ಬೋದು, ಸಪ್ರೇಷನ್ ಆಗೋದಾಗಿರ್ಬೋದು. ತುಂಬ ವರ್ಷ ಆಮೇಲೆ ಮದುವೆ ಆಗ್ದಿರ ಆಗ್ದಿರ ಒಂದು 30 ವರ್ಷ, 35 ವರ್ಷ, 40 ವರ್ಷ ಈ ರೀತಿ ಆಗ್ಬಿಟ್ಟಿರುತ್ತೆ. ಈ ರೀತಿ ಆದಾಗ ಅವರು ಆಪ್ಷನ್ ಇಲ್ದಿರ ಯಾರಾದರೂ ಡೈವೋರ್ಸ್ ಆಗಿರೋರನ್ನ ಮದುವೆ ಮಾಡ್ಕೊಳ್ಳೋದು ಅಥವಾ ವಿಡೋಸ್ನ ಮದುವೆ ಮಾಡ್ಕೊಳ್ಳೋದು, ಈ ಥರ ಒಂದು ಆಪ್ಷನು. ಇಲ್ಲಾಂದರೆ ಲಿವಿಂಗಲ್ಲಿ ಸುಮ್ಮನೆ ಅವರ ಅವಶ್ಯಕತೆಗೆ ಬೇಕು ಅಂತ ಇರೋದು, ಈ ಥರ.
ಹ್ಮ್
ಅಂದರೆ ಮೇಯ್ನು ಏನಪ್ಪ ಅಂತಂದರೆ ಮದುವೆನೇ ಆಗಲ್ಲ. ನನ್ನ ಪ್ರಕಾರ ಮದುವೆನೇ ಆಗಿರಲ್ಲ ಕೆಲವ್ರ ಮನೇಲಿ. ಆಮೇಲೆ ಮದುವೆಗೆ ತುಂಬ ತೊಂದರೆಗಳು, ಸೆಟ್ ಆಗಿಬಿಟ್ಟು ಕ್ಯಾನ್ಸಲ್ ಆಗಿಬಿಡೋದು, ಮದುವೆ ಸೆಟ್ಟಾಗಿ ಇನ್ನೇನು ಮದುವೆ ಮಾಡಬೇಕು ಅಂದಾಗ ಬಿಟ್ಟೋಗೋದು, ಅಥವಾ ತುಂಬ ಗಲಾಟೆಗಳಾಗೋದು, ಮದುವೆಗಳಲ್ಲಿ ಗಲಾಟೆಗಳಾಗೋದು, ಈ ಥರ ಎಲ್ಲ ಆಗ್ತಾಯಿರುತ್ತೆ. ನನ್ನ ಮದುವೆ ಲೇಟು, ಯಾರ ಮನೇಲಿ ಹೆಣ್ಣು ಮಕ್ಳಿಗೆ ಗಂಡು ಮಕ್ಳಿಗೆ ಲೇಟಾಗಿ ಮದುವೆ ಆಗಿರುತ್ತೋ ಅಕ್ಕಪಕ್ಕ, ನಿಮ್ಮ ಅಕ್ಕಪಕ್ಕ, ನಿಮ್ಮ ಸರೌಂಡಿಂಗು, ನಿಮ್ಮ ಮನೇಲಿ ಇಲ್ಲಾಂದ್ರೂ ನಿಮ್ಮ ಪಕ್ಕದ ಮನೇಲಿ ಏನಾದರೂ ಮರ, ಇವಾಗ ನಾನು ಹೇಳಿದೆ, ಇವಾಗ ಕೊನೆಗೆ ಒಂದು ಕಾಂಪೌಂಡು ಕೊನೆಯಲ್ಲಿ ಮರಗಳು ಬೆಳೆದಾಗ ಆ ಮರ ಇನ್ನೊಂದು ಮನೆಗೂ ಇದಾಗಿರುತ್ತೆ, ಒಂದು ಪಕ್ಕದ ಮನೆಗೂ ಬಂದಿರುತ್ತೆ, ಈ ಮನೆಗೆ ಅರ್ಧ ಅರ್ಧ ಡಿವೈಡ್ ಆಗಿರುತ್ತೆ.
ಹ್ಮ್ ಹ್ಮ್
ಆ ಥರ ಇದ್ದರೂ ಕೂಡ ಮನೇಲಿ ಈ ಥರ ಇಲ್ವಾ, ತುಂಬ ಆ ಮರ ಯಾರ್ಯಾರ ಯಾರ್ಯಾರ ಮನೇಲಿ ಇರುತ್ತೆ ನೋಡಿ. ಮದುವೆಗೆ ತುಂಬ ಪ್ರಾಬ್ಲಮ್, ಮುಖ್ಯವಾಗಿ ವಿವಾಹಕ್ಕೆ ತೊಂದರೆ ಆಗುತ್ತೆ ಹಲಸಿನ ಮರ ಹಾಕಿದಾಗ. ಅದು ಬಿಟ್ಟರೆ ಓಕೆ, ಬೇರೆ ಏನು ತೊಂದರೆ ಇರೋದಿಲ್ಲ.
ಹ್ಮ್
ಅದೇ ರೀತಿ ನೋಡಿ ದಾಳಿಂಬೆ ಮರ ಅಂತ ಹೇಳ್ತೀವಿ. ಇವಾಗೆಲ್ಲ ಶೋಗೆ ಪಾಟಲ್ಲಿ ಬೆಳೆಸ್ತಾರೆ, ಕೆಲವರೆಲ್ಲ ಹಾಕ್ಕೊಂಡಿರ್ತಾರೆ ತುಂಬ ಜನದ ಮನೇಲಿ. ಅದರಲ್ಲೂ ಅತಿ ಹೆಚ್ಚು ತುಂಬ ಲಾನ್ ಮಾಡ್ಕೊಂಡಿರ್ತಾರೆ, ಹಳ್ಳಿಗಳ ಕಡೆ ಮನೆ ಮುಂದೆ ಹಾಕ್ಕೊಂಡಿರ್ತಾರೆ, ಕೆಲವರು ಮನೆ ಹಿಂದೆ ಹಾಕ್ಕೊಂಡಿರ್ತಾರೆ. ಆ ದಾಳಿಂಬೆ ಮರನ ಹಾಕ್ಕೊಂಡಾಗ ಮನೇಲಿ ತುಂಬ ಅವ್ರ ಮನೇಲಿ ತುಂಬ ಹ್ಯಾಪಿ, ತುಂಬ ಖುಷಿ ಖುಷಿಯಾಗಿ, ತುಂಬ ಹ್ಯಾಪಿಯಾಗಿ, ತುಂಬ ಅವ್ರ ಮನೇಲಿ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ, ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ.
ಹ್ಮ್
ಮತ್ತು ಹೆಲ್ತ್ ವೈಸು ತುಂಬ ಚೆನ್ನಾಗಿರ್ತಾರೆ. ಯಾರೆಲ್ಲ ಪೊಮೊಗ್ರನೇಟು ಗಿಡವನ್ನು ಮರವನ್ನು ಹಾಕಿರ್ತೀರೋ ಅವ್ರ ಮನೇಲಿ ಯಾವುದೇ ಕಾಂಟ್ರವರ್ಸಿ ಇರಲ್ಲ. ಅವ್ರು ಹೆಂಗೆ ಅಂತಂದರೆ ಆ ಮನೆಗಳಲ್ಲಿ ಹೇಗಿರ್ತಾರೆ ಅಂತಂದರೆ, ಸಾಕು ನಾವು ತುಂಬ ಚೆನ್ನಾಗಿದ್ದೀವಿ, ನಾವು ನೆಮ್ಮದಿಯಾಗಿದ್ದೀವಿ ಅಂತ ಒಂಥರ ಯಾರ ಕಣ್ಣು ದೃಷ್ಟಿನೂ ಬೀಳ್ದಂಗೆ ಆ ಮನೆಗೆ ಅಷ್ಟು ತುಂಬ ಚೆನ್ನಾಗಿರ್ತಾರೆ. ಫೈನಾನ್ಸ್ ಆಗಿರ್ಬೋದು, ಅಥವಾ ಮನೇಲಿ ಬಾಂಡಿಂಗ್ ಆಗಿರ್ಬೋದು, ಮನೇಲಿ ಮಕ್ಕಳಾಗಿರ್ಬೋದು, ಅವ್ರ ಮನೇಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಬೇಗ ಬೇಗ ಆಗ್ತವೆ, ಪಾಸಿಟಿವ್ ಆಗ್ತಾ ಹೋಗುತ್ತೆ. ದಾಳಿಂಬೆ ಮರ ತುಂಬ ಒಳ್ಳೆಯದು.
ಹ್ಮ್
ಅದು ಮನೆ ಮುಂದೆನಾದರೂ ಬೆಳೆಸ್ಕೊಳ್ಬೋದು, ಮನೆ ಹಿಂದೆನಾದರೂ ಬೆಳೆಸ್ಕೊಳ್ಬೋದು. ಅದೇ ರೀತಿ ಪಪ್ಪಾಯ ಮರ ಹಾಕಿರ್ತಾರೆ ಕೆಲವರು ಮನೇಲಿ.
ಹೌದು.
ಪಪ್ಪಾಯ ಮರ ಹಾಕಿದಾಗ ಕೆಲವ್ರ ಮನೇಲಿ ಏನು ಮಾಡ್ತಾರೆ, ಒಂದು ಮನೆ ಎರಡು ಮನೆ, ಒಂದು ಎರಡು ಆ ಕಡೆ ಈ ಕಡೆ ಪಪ್ಪಾಯ ಮರಗಳು ಬೆಳೆಸೋದು, ಇಲ್ಲ ಒಂದು ಮರ ಬೆಳೆಸೋದು, ಈ ಥರ. ಯಾರ ಮನೇಲಿ ಆ ಪಪ್ಪಾಯ ಮರ ಇರುತ್ತೋ ಅವ್ರ ಮನೇಲಿ ಒಂದೊಂದು ಸತಿ ಎರಡು ಫ್ಯಾಮಿಲಿ, ಎರಡು ಅಂತಂದರೆ ಎರಡು ಮದುವೆ ಇರೋದು,
ಓಕೆ. ಹಾ.
ಇವಾಗ ಎರಡು ಸಂಸಾರ ಇರೋದು. ಆಗಿನ ಕಾಲದಲ್ಲೆಲ್ಲ ಒಂದೇ ಮನೇಲಿ ಇಬ್ಬರು ಹೆಂಡ್ತಿರು ಹಾಗಿರ್ತಾಯಿದ್ರು. ಬಟ್ ಇವಾಗ ಹಂಗಲ್ಲ ಅಲ್ವಾ, ಎಲ್ಲ ಒಂದು ಮನೆ ಸಪ್ರೇಟ್ ಇರೋದು, <clears throat> ಒಂದು ಮನೇಲಿ ಇರೋದು. ತುಂಬ ಅತಿ ಹೆಚ್ಚು ನೀವು ಗಮನಿಸಿ ಯಾರ ಮನೇಲಿ ಪಪ್ಪಾಯ ಮರ ಇದೆ, ಆಮೇಲೆ ಮಕ್ಕಳು ಜಾಸ್ತಿ ಅವ್ರ ಮನೇಲಿ.
ಓಕೆ.
ಇವಾಗ ಎರಡು ಮದುವೆ ಆದರೆ ಮಕ್ಕಳು ಜಾಸ್ತಿ, ಒಬ್ರಿಗೊಂದು 3 ಜನ, ಇನ್ನೊಬ್ರಿಗೊಂದು 3 ಜನ ಇರ್ಬೋದು.
ಮಕ್ಳು
ಆಗೆಲ್ಲ 3 3 ಜನ, ಇವಾಗ ಎರಡೆರಡು ಜನ, ಇಬ್ಬರು ಮಕ್ಕಳು ಅಂತಂದರು ಇವ್ರಿಗಿಬ್ರು ಮಕ್ಕಳು, ಅವ್ರಿಗಿಬ್ರು ಮಕ್ಕಳು, ಈ ಥರ. ಆಮೇಲೆ ತುಂಬ ಏಜ್ ಆಗಿರೋರು ಆ ಮನೇಲಿ ಇರ್ತಾರೆ. ಪಪ್ಪಾಯ ಮರ ಯಾರ ಮನೇಲಿದ್ದು ಹಣ್ಣುಗಳು ಕಾಯಿಗಳೆಲ್ಲ ಬಿಡ್ತಾ ಇರುತ್ತೆ ಅವ್ರ ಮನೇಲಿ ಏಜ್ ಆಗಿರೋರು ಅಂತಂದರೆ ಇವಾಗ ನೋಡಿ ಅವ್ರ ಮನೇಲಿ ಎಲ್ಲ ಎಷ್ಟೊಂದು ಜನ ಇರ್ತಾರೆ, ಎರಡು ಮದುವೆ ಆಗಿರುತ್ತೆ, ಅತ್ತೆ ಮಾವ ಮೊಮ್ಮಕ್ಕಳು ಈ ಮಕ್ಕಳು, ಈ ಥರ ಇದು ಫ್ಯಾಮಿಲಿ ಕೌಂಟಿಂಗು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಅಕಸ್ಮಾತು ಒಂದು ಮನೆ ಸಪ್ರೇಟಾಗಿದ್ದರೂ ಇನ್ನೊಂದು ಮನೇಲಿ ಇನ್ನೊಂದು ಫ್ಯಾಮಿಲಿ ಇದ್ದೇ ಇರುತ್ತೆ. ಆ ಮನೇಲಿ ಯಾರಿಗಾದರೂ ಸರಿ ಎರಡು ಮದುವೆ, ಮಕ್ಕಳು ಜಾಸ್ತಿ, ಈ ಥರ ಪಪ್ಪಾಯ ಮರ ಯಾರ ಮನೇಲಿ ಇರುತ್ತೋ ಅವ್ರ ಮನೇಲಿ, ಯಾರ್ಯಾರ ಮನೇಲಿದೆ ಅವ್ರು ಅಬ್ಸರ್ವ್ ಮಾಡಿ, ಯಾರ್ಯಾರ ಮನೇಲಿ ಆ ಮರ ಇರುತ್ತೋ ಅವರು ಫೈಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಹೌದು, ಹೌದಲ್ವಾ ಅಂತ ಹೇಳಿ. ಮೇಡಮ್, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ.
ಓಕೆ.
ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ 18 ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ Dodmane chicken masala.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಅಂದ್ರೆ ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
ಇದು ರಾಜ್ಯಕ್ಕೆ ಶಾಕ್ ಕೊಟ್ಟಿದ್ದಂತಹ ಲೀಲಾ ಟ್ರಯಾಂಗಲ್ ಲವ್ ಸ್ಟೋರಿ ಆಗಿದ್ದಂತಹ ಸುದ್ದಿ.
ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ.
ಮಂಜುಗೋಸ್ಕರ ಹೊಸ ಬಾಳಿನ ಕನಸು ಹೊತ್ಕೊಂಡು ಲೀಲಾ ವಾಪಸ್ ಮನೆಗೆ ಬಂದಿದ್ದಾಳೆ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ.
ಮಕ್ಕಳಿಗೋಸ್ಕರ ಮಂಜುಗೋಸ್ಕರ ಹೋಗ್ತಾ ಇದ್ದೀನಿ ಸರ್ ಮನೆಗೆ. ಇನ್ಮೇಲೆ ಖುಷಿ ಖುಷಿಯಾಗಿ ಜೀವನ ಮಾಡಬೇಕು ಅಂತಂದ್ಬಿಟ್ಟು ನಿರ್ಧಾರ ಮಾಡಿದ್ದೀವಿ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ಬಂಗಾರಿ ಇವತ್ತು ಬಂದಿದ್ದಾಳೆ, ಚಿನ್ನು ನನ್ನ ಪ್ಲೇಯರು, ನಾನು ಕರ್ಕೊಂಡು ಹೋಯ್ತಾ ಇದ್ದೀನಿ.
ಬಂದ್ಬಿಟ್ಲು ಬಂಗಾರಿ. ವೀಕ್ಷಿಸಿ ಬೆಳಗ್ಗೆ 10 ಗಂಟೆಗೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಹೇಳ್ತಾ ಇದ್ರಿ, ನೀವು ಹೇಳಿದ್ ಕೇಳಿದ್ರೇನೆ ಹೌದಾ ಮರಗಳಿಂದ ಇಷ್ಟೆಲ್ಲ ಆಗುತ್ತಾ ಅಂತ. ಇವಾಗ ಆ್ಯಕ್ಚುಲಿ ಯಾರ್ಯಾರ ಮನೇಲಿ ಇದೆ ಅವರೆಲ್ಲ ಒಂದ್ಸರಿ ಏ ಹೌದಲ್ವಾ ಅಂತ ಕನೆಕ್ಟ್ ಮಾಡ್ಕೊಳ್ತಾ ಹೋಗ್ತಾರೆ.
ಹೌದು,
ಆ್ಯಂಡ್ ಇನ್ನು ಮುಂದೆ ಈ ರೀತಿ ಅಂದಾಗ ಬೆಳ್ಸೋಕ್ಕೂ ಸ್ವಲ್ಪ ಯೋಚನೆ ಮಾಡ್ತಾರೆ ಓ ಅಂತ ಹೇಳಿ. ಓಕೆ ಮೇಡಮ್, ಮುಂದಿನ ಮರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ ಯಾವ ಮರದಿಂದ ಏನು ಉಪಯೋಗ?
ಅಂದರೆ ಇದು ವಾಸ್ತು ಪ್ರಕಾರ ಕೆಲವ್ರಿಗೆಲ್ಲ ಗೊತ್ತಿರಲ್ಲ, ಈ ಥರ ಎಲ್ಲ ನಡೀತಾ ಇರುತ್ತೆ.
ಹ್ಮ್
ಆ ಮನೆಗೆ ಹೋದಾಗ ನಾವು ಯಾವುದಾದ್ರೂ ವಾಸ್ತು ನೋಡಿದಾಗ ಮನೆ ಮುಂದೆ ಯಾವ ಮರ ಇದೆ ಅನ್ನೋದ್ರ ಮೇಲೆ ಆ ಮನೇಲಿ ಹೇಗಿರ್ತಾರೆ ಅನ್ನೋದನ್ನು ಕೂಡ ಡಿಸೈಡ್ ಮಾಡ್ಬೋದು, ಆಯಿತಾ?
ಹ್ಮ್
ಈ ಮರ ಇದ್ದಾಗ, ಇವಾಗ ನಮ್ಮ ಮನೇಲಿ ಮರಗಳಿಲ್ಲ, ಅಕ್ಕಪಕ್ಕದಲ್ಲಿ ಮರ ಇದ್ದಾಗ ಅವ್ರ ಮನೆಗಳಲ್ಲೂ ಕೂಡ ಈ ಥರ ಇರುತ್ತೆ, ಅದನ್ನು ಗೊತ್ತಾಗ್ಬಿಡುತ್ತೆ.
ಹ್ಮ್
ಅದೇ ರೀತಿ ನೋಡಿ, ಈ ಒಂದು ಇದು ಹೇಳ್ತೀನಿ, ಜಾಲಿ ಮರ ಅಂತ ಹೇಳ್ತೀವಿ.
ಹ್ಮ್
ಜಾಲಿ ಮರ ಅಲ್ಲ, ಈ ಹುಣಸೆ ಹಣ್ಣು ಮರ ಅಂತ. ಹುಣಸೆ ಮರಗಳೆಲ್ಲ ಹಳ್ಳಿಗಳ ಕಡೆ ತುಂಬ ಜನ ಬೆಳೆಸ್ತಾ ಇದ್ರು.
ಹ್ಮ್
ಮತ್ತು ಇವಾಗ ಈ ಹುಣಸೆ ಮರ ಅಂತ ಬಂದಾಗ ಅದು ಯಾರೆಲ್ಲ ಹುಣಸೆ ಹಣ್ಣಿನ ಮರ ಇವಾಗ ಅದು ಊರುಗಳ ಕಡೆ ಇರುತ್ತೆ, ಮನೆ ಹತ್ತಿರ ಹುಣಸೆ ಮರ ಆಗಿರ್ಬೋದು, ಮತ್ತು ನುಗ್ಗೆಕಾಯಿ ಡ್ರಮ್
ಹ್ಮ್
ಸ್ಟಿಕ್ ಮರ, ನುಗ್ಗೆ ಸೊಪ್ಪಿನ ಮರ, ನುಗ್ಗೆಕಾಯಿ ಮರ, ಯಾಕಂದರೆ ಅದು ಹೆಲ್ತ್ಗೆ ಒಳ್ಳೆಯದು ಅಂತ ತುಂಬ ಜನ ಅದನ್ನು ಕೂಡ ಬೆಳೆಸ್ತಾರೆ. ಮತ್ತು ಕೆಲವ್ರ ಮನೆ ಹತ್ತಿರ ಇರುತ್ತೆ ಆ ನುಗ್ಗೆ ಮರ, ಹುಣಸೆ ಹಣ್ಣಿನ ಮರ. ಈ ಮರಗಳು ಯಾರ ಮನೇಲಿ ಇರುತ್ತೋ, ಯಾರ ಮನೆ ಮುಂದೆ ಇರುತ್ತೋ ಅವ್ರ ಮನೇಲಿ ತುಂಬ ಜಗಳ, ತುಂಬ ಅಂದರೆ ತುಂಬ ಜಗಳ, ಮನೇಲಿ ಏನಾದರೂ ಒಂದು ಜಗಳ ನಡೀತಾ ಇರುತ್ತೆ. ಮತ್ತು ದುಡ್ಡು ನಿಲ್ಲಲ್ಲ ಮನೇಲಿ. ಇವಾಗ ಹುಣಸೆ ಹಣ್ಣು ಅಂತಂದರೆ ಹುಳಿ ಹಿಂಡೋದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನುಗ್ಗೆ ಮರ ಕೂಡ ಅದೇ ರೀತಿ, ನುಗ್ಗೆ ಸೊಪ್ಪಿನ ಮರ ಕೂಡ ಅದೇ ರೀತಿ ಇರುತ್ತೆ. ಆ ಮನೇಲಿ ಈ ಜಗಳ ಕದನಗಳು ಜಾಸ್ತಿ ಆಗ್ತಾ ಇರುತ್ತೆ, ಕುಟುಂಬದ ಜಗಳ ಜಾಸ್ತಿ, ಒಂದೊಂದು ಸತಿ ಒಡೆದಾಡೋದು ಬಡ್ದಾಡೋದು ಎಲ್ಲ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಹುಣಸೆ ಹಣ್ಣಿನ ಮರ ಆಗಿರ್ಬೋದು ಅಥವಾ ನುಗ್ಗೆ ಮರ ಆಗಿರ್ಬೋದು, ಅದ್ರ ಜೊತೆಗೆ ಕೆಲವ್ರ ಮನೆಗಳಲ್ಲೆಲ್ಲ ಏನು ಮಾಡ್ತಾರೆ, ಬೇವಿನ ಮರನೂ ಹಾಕ್ಕೊಂಡಿರ್ತಾರೆ. ಇರಲಿ ಅಂತ ಒಂದು ಕಾಂಪೌಂಡಲ್ಲಿ ಬೇವಿನ ಮರ, ಬೇವಿನ ಸೊಪ್ಪಿನ ಮರ, ಅಥವಾ ಮನೆ ಮುಂದೆ ರೋಡಲ್ಲಿ ಏನಾದರೂ ಇವಾಗ BBMP ಅವರು ಇದನ್ನೇನಾದರೂ ಮರ ಹಾಕಿದರೆ ಅದನ್ನು ಕಿತ್ತಾಕಲ್ಲ.
ಹ್ಮ್
ಈ ಥರ ಆ ಮರ ಇದ್ದರೂ ಕೂಡ ಅದ್ರ ಜೊತೆ ಜೊತೆಗೆ ಬೇವಿನ ಮರ ಇದ್ದರೂ ಕೂಡ, ಯಾಕಂದರೆ ಬೇವಿನ ಮರಕ್ಕೆ ಎಲ್ಲರೂ ಪೂಜೆ ಮಾಡ್ತೀವಿ ನಾವು, ಅದು ಒಂದು ದೇವರ ಸ್ವರೂಪ, ಅದರಲ್ಲಿ ಒಂದು ಕಾಳಿ ಇರ್ತಾಳೆ, ದುರ್ಗಿ ಇರ್ತಾಳೆ, ಮತ್ತು ಈ ನಾಗರ ಒಂದು ಕಟ್ಟೆಯಲ್ಲಿ ಆ ಮರ ಇರುತ್ತೆ ಅಂದ್ಬಿಟ್ಟು.
ಹೌದು.
ಪೂಜೆನ ಮಾಡ್ತಾಯಿರ್ತೀವಿ. ಸೊ ಹಾಗಾಗಿ ಆ ಥರ ಮಾಡಿದಾಗ ಆ ಬೇವಿನ ಮರನೂ ಸಮೇತ ಇದೆಲ್ಲ ಒಟ್ಟೊಟ್ಟಿಗೆ ಇದ್ದಾಗ ಆ ಮನೇಲಿ ತುಂಬ ಜಗಳಗಳು, ತುಂಬ ಜಗಳ, ಒಬ್ರನ್ನೊಬ್ರು ನೋಡಿದ್ರೆ ಆಗಲ್ಲ. ಆ ಬೆಳೀತಾ ಬೆಳೀತಾ ಅಣ್ಣ ತಮ್ಮಂದಿರು ಶತ್ರುಗಳಾಗೋದು, ಮನೆ ಮನೆಯಲ್ಲೇ ಮಚ್ಚು ಇದು ಇಟ್ಕೊಂಡು ಇದು ಮಾಡೋದು, ಮತ್ತು ಮನೆ ಜಗಳ ಹೊರಗಡೆ ಬರೋದು, ಈಚೆ ಕಡೆ ಆಗೋದು, ಯಾವಾಗಲೂ ಈ ಥರ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಮನೆ ಜಗಳ ರೋಡಿಗೆ ಬರೋದಾಗ್ತಾ ಇರುತ್ತೆ. ರೋಡಿಗೆ ಬಂದು ಆ ಜಗಳದಲ್ಲಿ ಏನಾಗುತ್ತೆ, ಯಾರಾದರೂ ಒಬ್ಬರು ಕೆಲವು ಕಡೆ ಈ ಊರುಗಳ ಕಡೆ ಆ ಮರಗಳು ಜಾಸ್ತಿ ಇರುತ್ತೆ.
ಹೌದು.
ಹುಣಸೆಹಣ್ಣಿನ ಮರ, ಈ ಬೇವಿನ ಮರ ಇದನ್ನೆಲ್ಲ ಹಾಕ್ಕೊಂಡಿರ್ತಾರೆ.
ಹ್ಮ್.
ಈ ಊರುಗಳ ಕಡೆ ಆ ಮರ ಇದ್ದಾಗ ಮನೇಲಿ ಯಾರಾದರೂ ಒಬ್ಬರು ಹಿಂಗೆ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಡೆತ್ ಆಗೋದು, ಆಮೇಲೆ ಒಂಥರ ಸೂಸೈಡ್ ಮಾಡ್ಕೊಳ್ಳೋದು.
ಓಕೆ.
ಆ ಮನೇಲಿ ಯಾರ ಮನೇಲಿ ಸೂಸೈಡ್ ಆಗಿರುತ್ತೆ ಆ ಮನೇಲಿ ಬೇಕಂದರೆ ನೀವು ಅಬ್ಸರ್ವ್ ಮಾಡಿ. ಇದನ್ನೆಲ್ಲ ಸಿಟಿಯಲ್ಲಿ ಅಲ್ದಿದ್ರು ಕೆಲವೊಂದು ಹಳ್ಳಿಗಳಲ್ಲಿ, ಊರುಗಳಲ್ಲೆಲ್ಲ ಹುಣಸೆಹಣ್ಣಿನ ಮರ, ನುಗ್ಗೆ ಮರ ಅವರು ಮನೆಗೆ ಬೇಕಾಗಿರೋಂಥ ವಸ್ತು ಅಂತ ಅದನ್ನು ಬೆಳೆಸ್ಕೊಳ್ತಾರೆ. ಅದರಿಂದ ಲಾಭ ಅಂತಲೂ ಬೆಳೆಸ್ಕೊಳ್ತಾರೆ. ಸೊ ಅದೇನಾಗುತ್ತೆ, ಎಲ್ಲೋ ಒಂದು ಕಡೆ ಅದು ಅವ್ರಿಗೆ ಮನೇಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ನೆಗೆಟಿವ್ ಆಗತ್ತೆ. ಹೌದು.
ಮತ್ತು ಯಾವುದಾದ್ರೂ ಸೂಸೈಡ್, ಆ ಮನೇಲಿ ಸೂಸೈಡ್ ಮಾಡ್ಕೊಳ್ಳೋದು, ಡೆತ್ ಆಗೋದು, ಕಿತ್ತಾಡೋದು, ಮರ್ಡರ್ ಆಗೋದು, ಇದೆಲ್ಲವೂ ಕೂಡ ಆ ಮನೇಲಿ ನಡೆದೇ ನಡೆದಿರುತ್ತೆ, ನಡೆಯುತ್ತೆ ಕೂಡ.
ಹ್ಮ್.
ಹಾಗಾಗಿ ಏನೇ ಒಂದು ನಾವು ವಾಸ್ತು ಪ್ರಕಾರ ಮರಗಳನ್ನ ಬೆಳೆಸ್ಬೇಕಾದ್ರೆ ಇದನ್ನು ಸ್ವಲ್ಪ ಯೋಚನೆ ಮಾಡ್ಕೊಳ್ಬೇಕು. ಇವಾಗೆಲ್ಲ ಏನಾಗಿದೆ ಅಂತಂದರೆ, ಸಿಟಿಗಳಲ್ಲಿ ಜಾಗ ಇಲ್ಲದೆ ಇರೋ ಒಂದು ಕಾಲದಲ್ಲಿ ಪಾಟ್ಗಳಲ್ಲಿ ಇವಾಗ ಶೋ ಗಿಡಗಳನ್ನ ಬೆಳೆಸ್ತಾರೆ.
ಹ್ಮ್.
ಈ ಬೋನ್ಸಾಯಿ ಗಿಡ ಅಂತ ಅದು ಮರ ಥರನೇ ಚಿಕ್ಕ ಚಿಕ್ಕದಾಗಿರುತ್ತೆ. ಅದರಲ್ಲಿ ಈ ಹತ್ತಿ ಹಣ್ಣಿಂದು ಮತ್ತು ಚೆರ್ರೀಸ್ದು ಈ ಥರ ಹಣ್ಣಿನ ಗಿಡಗಳನ್ನ ಬೆಳೆಸಿ ಮನೆ ಒಳಗಡೆನೆ ಇಟ್ಕೊಳ್ಳೋ ಒಂದು ವಾಡಿಕೆ ಇದೆ.
ಹ್ಮ್.
ಮತ್ತು ಇಲ್ಲಿ ಅವರವರೇ ಹೆಸರಿಟ್ಕೊಂಡಿರ್ತಾರೆ. ಇದು ಚೈನಾದಲ್ಲಿ ಎಲ್ಲ ನಡೀತಾ ಇತ್ತು. ಇವಾಗ ಯಾವುದೋ ಒಂದು ಸಣ್ಣ ಸಣ್ಣ ಎಲೆದು ಬರುತ್ತೆ, ಈ ರಬ್ಬರ್ ಥರ ಮರ, ಅದನ್ನು ಶೋ ಗಿಡ ಆಗಿ ಮನೆ ಒಳಗಡೆ ಪಾಟಲ್ಲಿ ದೊಡ್ಡದಾಗಿ ಬೆಳೆಸ್ತಾರೆ. ಅದು ಯಾವ ರೀತಿ ಬೆಳೆಸ್ತಾರೆ ಅಂತಂದರೆ, ಈ ರಬ್ಬರ್ ಗಿಡ ಥರ, ಆ ಶೋ ಗಿಡ ಥರ ಬೆಳೆಸ್ತಾರೆ. ಇದರಿಂದ ದುಡ್ಡು ಬರುತ್ತೆ, ಇದು ಕುಬೇರ ಗಿಡ ಅಂತ ಅವ್ರಿಗೆ ಅವರೇ ಕ್ರಿಯೇಟ್ ಮಾಡಿ ಅದಕ್ಕೆ ಒಂದು ಹೆಸರು ಇಟ್ಬಿಟ್ಟಿರ್ತಾರೆ. ಇವಾಗ ಬ್ಯಾಂಬೂ ಟ್ರೀನೂ ಅಷ್ಟೇ, ಬಿದಿರು ಗಿಡನೂ ಅಷ್ಟೇ, ಹಾಂ, ಅದನ್ನೆಲ್ಲ ಮನೇಲಿಟ್ಟರೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ.
ಕೆಲವೊಂದಿದೆ ಈ ಮನಿ ಪ್ಲಾಂಟ್, ಆ ಬ್ಯಾಂಬೂ ಅವೆಲ್ಲ ಮನೇಲಿ ಇಟ್ಟರೆ ಅಮೌಂಟ್ ಬರುತ್ತೆ ಅಂತ. ಹಾ.
ಆದರೆ ಮನೇಲಿಟ್ಟರೆ ದುಡ್ಡು, ಇವಾಗ ಬ್ಯಾಂಬೂ ಟ್ರೀ ಅಂತ ಹೇಳ್ತೀವಿ, ಬಿದಿರು ಮುಖ್ಯವಾಗಿ ಅದೊಂದು ಯೋಚನೆ ಮಾಡ್ಬೇಕು ಎಲ್ರೂ.
ಹ್ಮ್.
ಬಿದಿರನ್ನು ಏನಕ್ಕೆ ಉಪಯೋಗಿಸ್ತೀವಿ, ನಾವು ಕುತ್ಕೊಳ್ಳೋ ಚೇರಿಂದ ಹಿಡಿದು ನಾವು ಮಗುನ ಹಾಕೋ ಒಂದು ತೊಟ್ಲು ಕೂಡ ಆ ಕಾಲದಲ್ಲಿ ಮಾಡ್ತಿದ್ರು, ಬಟ್ ಇವಾಗೆಲ್ಲ ನಿಂತಿದೆ ಅದು.
ಟೋಟ್ಲಿ. ಹ್ಮ್.
ಅದರಿಂದ ಹಿಡಿದು ಅವಾಗೆಲ್ಲ ನಡೀತಿತ್ತು. ಬಟ್ ಇವಾಗ ಬಿದಿರನ್ನ ಒಂದು ಚೇರು, ಒಂದು ಏನಾದರೂ ಶೋದು ಇಡೋದು, ಬುಟ್ಟಿ ಇಡೋದು, ಆ ಥರದ್ದು.
ಹ್ಮ್.
ಆಮೇಲೆ ಮುಖ್ಯವಾಗಿ ಆ ಬಿದಿರನ್ನು ಕೊನೆಗೆ ಡೆತ್ ಆದಾಗ ಒಂದು ಅದನ್ನು ತಗೊಂಡೋಗೋಕ್ಕೆ ಒಂದು ಇದನ್ನು ಚಟ್ಟ ಥರ ಮಾಡಿ ಬಳಸ್ತಾರೆ.
ಸತ್ತ ಕಟ್ಟೋಕೆ. ಹ್ಮ್. ಹ್ಮ್.
ಆ ಬಿದಿರನ್ನು ನೋಡಿದಾಗ ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಕೆಲವರು.
ಹ್ಮ್.
ಆ ಬಿದಿರನ್ನು ತಂದು ನಾವು ಮನೆ ಒಳಗಡೆ, ಅದೇ ಬಿದಿರೆ ತಾನೇ ಮನೆ ಒಳಗಡೆ ಇಟ್ಕೊಂಡಾಗ ಏನಾಗುತ್ತೆ ಅಂತಂದರೆ ತುಂಬ ಕಾಯಿಲೆ ಬೀಳ್ತಾರೆ ಮನೇಲಿ ವಯಸ್ಸಾಗಿರೋರು.
ಹ್ಮ್.
ಅದರಿಂದ ದುಡ್ಡು ಬರೋದು ನಾನೇನು ನೋಡಿಲ್ಲ, ಪಾಸಿಟಿವ್ ಇಲ್ಲ ಅದರಿಂದ. ಮತ್ತು ಅದನ್ನು ಎಲ್ಲಿ ಇಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆ ಬೆಳ್ದಂಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಅಂತಾರೆ.